ಶೌರ್ಯನಿಗೆ ಕಾಲ್ ಮಾಡಿ Vijay Raaghu ಅವರು ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಅನ್ನ ಕೊಡ್ತಾರೆ. ಅದುವೇ ತಾವೊಂದು ಹೊಸದಾಗಿ ಈಗ ರಿಯಾಲಿಟಿ ಶೋ ಬರ್ತಾ ಇದೆ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಂತ. ಈ ಒಂದು ವಿಚಾರ ತಿಳಿದ ತಕ್ಷಣ ಶೌರ್ಯನಿಗೂ ಕೂಡ ಬಹಳಷ್ಟು ಖುಷಿ ಆಗುತ್ತೆ. ಸೊ ಪ್ರತಿ ದಿನ ಇನ್ಮೇಲೆ ಶೂಟಿಂಗ್ ನಲ್ಲಿ ಭಾಗಿಯಾಗಬೇಕಾಗುತ್ತೆ, ಅಂದ್ರೆ ವೀಕೆಂಡ್ ನಲ್ಲಿ ಬರುತ್ತೆ. ಒಂದು ಖುಷಿಯ ವಿಚಾರನೇ, ಯಾಕೆಂದ್ರೆ ಒಂದು ವರ್ಷಗಳಾಗಿತ್ತು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಬಂದು ಇದೀಗ ಮತ್ತೊಮ್ಮೆ ಪ್ರಸಾರವಾಗುತ್ತಿದೆ. ಇದರಲ್ಲಿ ಶಿವರಾಜ್ ಕುಮಾರ್ ಅವರು ಇರ್ತಾರೆ, ಚಿನ್ನಿ ಪ್ರಕಾಶ್ ಮಾಸ್ಟರ್ ಇರ್ತಾರೆ, ನಂತರ ರಕ್ಷಿತಾ ಅವರು ಇರ್ತಾರೆ, ಜೊತೆಗೆ Vijay Raaghu ಅವರು ಕೂಡ ಸೇರ್ಕೊಂಡಿದ್ದಾರೆ. ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ ಈ ಬಾರಿಯ ಒಂದು ಕಂಪ್ಲೀಟ್ ಒಂದು ಶೋ ಅಂತಾನೆ ಹೇಳ್ಬೋದು. ಎಂದಿನಂತೆ ಆಂಕರ್ ಅನುಶ್ರೀ ಅವರ ನಿರೂಪಣೆ ಸೂಪರ್ ಆಗಿ ಒಂದು ಕಾಂಬಿನೇಷನ್ ವರ್ಕೌಟ್ ಆಗುತ್ತೆ. Vijay Raaghu ಅವರಂತೂ ಸೂಪರ್ ಡ್ಯಾನ್ಸ್, ಅದರಲ್ಲಿ ಎರಡು ಮಾತೇ ಇಲ್ಲ. ಈ ಒಂದು ವಿಚಾರವಾಗಿ ಶೌರ್ಯಗೆ ಕಾಲ್ ಮಾಡಿ ಒಂದು ವಿಚಾರವನ್ನ ತಿಳಿಸ್ತಾರೆ. ಹೊಸ ಪ್ರಾಜೆಕ್ಟ್ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮತ್ತೆ ಒಂದು ಜಡ್ಜ್ ಆಗಿ ಕೂಡ ಸೆಲೆಕ್ಟ್ ಆಗಿರುವಂತಹ ಮಾತನ್ನು ಕೂಡ ತಿಳಿಸಿದಾಗ ಶೌರ್ಯನಿಗೆ ಫುಲ್ ಖುಷಿ ಆಗುತ್ತೆ. ಫೋನ್ ಫೋನ್ ನಲ್ಲಿ ಒಂದು ಸಿಹಿ ಮುತ್ತನ್ನು ಕೂಡ ಹಾಕ್ಕೊಡ್ತಾನೆ. ಬಹಳಷ್ಟು ಖುಷಿಯಾಗಿದ್ದಾನೆ Shourya. ನಿಮ್ಗೂ ಕೂಡ Vijay Raaghu ಕುಟುಂಬ ಇಷ್ಟನ? Vijay Raaghu ಅವರನ್ನ ಇನ್ಮೇಲೆ ಪ್ರತಿ ಒಂದು ವೀಕೆಂಡ್ ನಲ್ಲಿ ಅಭಿಮಾನಿಗಳು ಸಹ ಟಿವಿ ನೋಡ್ಬೋದು. ನೀವು ಕೂಡ ಸಪೋರ್ಟ್ ಮಾಡ್ತೀರಲ್ವ ಎಂಬುದನ್ನ ತಪ್ಪದೆ ಕಮೆಂಟ್ ಮಾಡಿ. Vijay Raghavendra ಕುಟುಂಬ ಅಂದ್ರೆ ಅಭಿಮಾನಿಗಳಿಗೂ ಒಂದು ಸಿಕ್ಕಾಪಟ್ಟೆ ಇಷ್ಟ. ತುಂಬಾನೇ ದೊಡ್ಡ ಮಟ್ಟಿಗೆ ಕೂಡ ಸಪೋರ್ಟ್ ಅನ್ನ ಸಹ ಮಾಡ್ತಾ ಇದ್ದಾರೆ, ಮುಂದಿನೂ ಕೂಡ ಮಾಡೇ ಮಾಡ್ತಾರೆ. ವೀಕೆಂಡ್ ಅಂದ್ರೆ ಮುಂದಿನ ತಿಂಗಳಿಂದ ಒಂದು ಕಾರ್ಯಕ್ರಮ ಕೂಡ ಪ್ರಸಾರವಾಗ್ತಿದೆ.